ನನ್ನ ಹೆಸರು ಶ್ರೀಮತಿ ರೇಖಾ ಶಿವು ಖನ್ನೂರ, ಧಾರವಾಡ. ಜಗಜ್ಯೋತಿ ಬಸವೇಶ್ವರರ ಒಂಬೈನೂರ ಎಂಬತ್ತೊಂದನೆಯ ಜಯಂತಿಯ ಪ್ರಯುಕ್ತ GanakaRanga ರಿಜಿಸ್ಟರ್ ಧಾರವಾಡ ಇವರು ಆಯೋಜಿಸಿರುವ ಬಸವಣ್ಣ ಕರುನಾಡಿನ ಸಾಂಸ್ಕೃತಿಕ ನಾಯಕ ಲೇಖನ ಸ್ಪರ್ಧೆಯಲ್ಲಿ ಭಾಗವಹಿಸಿದ್ದೇನೆ. ಬಸವಣ್ಣನವರು ಸಾವಿರದ ಒಂದು ನೂರ ಮೂವತ್ ಮೂವತ್ತರಲ್ಲಿ ವಿಜಯಪುರ ಜಿಲ್ಲೆಯ ಇಂದಿನ ಬಸವನ ಬಾಗೇವಾಡಿಯಲ್ಲಿ ತಂದೆ ಮಾದರಸ, ತಾಯಿ ಮಾದಲಾಂಬಿಕೆ ಉದರದಲ್ಲಿ ಜನಿಸಿದರು. ಅಣ್ಣ ದೇವರಸ, ಅಕ್ಕ ಕ್ರಾಂತಿಗಂಗೋತ್ರಿ, ಅಕ್ಕ ನಾಗಮ್ಮ. ಶೈವ ಬ್ರಾಹ್ಮಣರಲ್ಲಿ ಜನಿಸಿದ ಇವರಿಗೆ ಸಂಪ್ರದಾಯದಂತೆ ಎಂಟನೆಯ ವರ್ಷಕ್ಕೆ ಉಪನಯನ ಮಾಡಲು ಜನಕರು ತಯಾರಾದಾಗ ಎಂಟು ವರ್ಷದ ಬಾಲಕ ಬಸವಣ್ಣ ಓತಿನ ಗಂಟಲಂ ಬಿಗಿವಂದಿರ್ತಂ ಜನಿವಾರಂ ಕಿತ್ತು ಹಾಕಿ ನೇರವಾಗಿ ಕೂಡಲ ಸಂಗಮಕ್ಕೆ ಬರುತ್ತಾರೆ. ಅಲ್ಲಿಗೆ ಬಂದು ಆ ದೇವಿ ಪ್ರಕೃತಿಯ ಪರಿಸರದಲ್ಲಿ ಸ್ವತಂತ್ರರಾದರು. ಅವರು ಕೂಡಲ ಸಂಗಮದ ಸ್ಥಾನಾಪತಿಗಳಾದ ಈಶಾನ್ಯ ಗುರುಗಳ ಸನ್ನಿಧಿಯು ಅವರಿಗೆ ಹೆಚ್ಚಿನ ತೃಪ್ತಿಯನ್ನು ನೀಡಿತು. ಈ ಎಲ್ಲ ವಿಚಾರಗಳಿಂದ ಪ್ರಭಾವಿತರಾದ ಮನಸ್ಸು ಭಕ್ತಿಯೋಗದಲ್ಲಿ ಹೊರಟು ಅದು ಸತ್ಯಾನ್ವೇಷಣೆಗಾಗಿ ಹಾತೊರೆಯುತ್ತಿತ್ತು. ಅಲ್ಲಿಯೇ ಬಸವಣ್ಣನವರ ವ್ಯಕ್ತಿತ್ವವು ಮುಂದಿನ ಕಾರ್ಯಗಳಿಗೆ ಸದೃಢವಾಯಿತು. ಒಮ್ಮೆ ಬಿಜ್ಜಳನ ಭಂಡಾರದ ಲೆಕ್ಕ ಹೊಂದಿಸುವುದು ದೊಡ್ಡ ಸಮಸ್ಯೆ ಆದಾಗ ಬಸವಣ್ಣನವರು ಸರಳವಾಗಿ ಆ ಲೆಕ್ಕವನ್ನು ಹೊಂದಿಸಿಕೊಟ್ಟರು. ಮತ್ತೊಂದು ಬಿಜ್ಜಳನ ಸಿಂಹಾಸನದ ಕೆಳಗೆ ಇರುವ ಭಂಡಾರವನ್ನು ಲಿಪಿಯ ಮುಖಾಂತರ ಓದಿ ತೋರಿಸಿದ್ದು ಬಹುಶಃ ಅವರಿಗೆ ಇವೆರಡೂ ಕಾರಣಗಳಿಂದ ಇಡೀ ಅರಮನೆ ಅರಸನಿಂದ ಹಿಡಿದು ಎಲ್ಲರಿಗೂ ಅವರು ದೈವಿ ಪುರುಷರಂತೆ ತೋರಿದರು. ಆಗ ಬಿಜ್ಜಳನು ಅದೇ ಭಂಡಾರದಲ್ಲಿ ಅವರಿಗೆ ಕಾರ್ಮಿಕ ವೃತ್ತಿಯನ್ನು ನೀಡಿದ. ಹೀಗೆ ಕಲ್ಯಾಣದಲ್ಲಿ ಬಸವಣ್ಣನವರ ಕಾಯಕ ಪ್ರಾರಂಭಗೊಂಡಿತು. ಇದೇ ಸಂದರ್ಭದಲ್ಲಿ ಬಿಜ್ಜಳನ ಭಂಡಾರಿ ಮಂತ್ರಿಗಳಾದ ಸಿದ್ಧರಸರು ಲಿಂಗೈಕ್ಯರಾದರು. ಸಿದ್ಧರಸರಿಗೂ ಬಿಜ್ಜಳನಿಗೂ ಅತಿ ನಿಕಟವಾದ ಬಾಂಧವ್ಯವಿತ್ತು. ಬಿಜ್ಜಳನ ಬಲಿಯ ತಮ್ಮ ಕರ್ಮದೇವನನ್ನು ಸಿದ್ಧರಸರ ಧರ್ಮಪತ್ನಿ ಪದ್ಮಗಂತಿ ತಾಯಿಯಂತೆ ಪೋಷಿಸಿ ಬೆಳೆಸಿದಳು. ತನ್ನ ಮಗಳಾದ ನೀಲಾಂಬಿಕೆ ಮತ್ತು ಕರ್ಣದೇವ ಈರ್ವರು ಆ ತಾಯಿಯ ಉಡಿಯಲ್ಲೇ ಬೆಳೆದರು. ಸಿದ್ಧರಸರು ಲಿಂಗೈಕ್ಯವಾದಾಗ ನಂತರ ಬಿಜ್ಜಳನ ತನ್ನ ತಂಗಿಯ ಸ್ವರೂಪದಲ್ಲಿದ್ದ ನೀಲಾಂಬಿಕೆಯನ್ನು ಬಸವಣ್ಣನವರಿಗೆ ಧಾರೆ ಎರದನಲ್ಲದೆ ಅವರಿಂದ ತೆರವಾದ ಸ್ಥಾನವನ್ನು ಬಸವಣ್ಣನವರಿಗೆ ಕೊಟ್ಟು ಇಡೀ ಜಗತ್ತಿಗೆ ದೊಡ್ಡ ಉಪಕಾರ ಮಾಡಿದ. ಬಿಜ್ಜಳನು ಬಸವಣ್ಣನವರ ವ್ಯಕ್ತಿತ್ವ ಬಹಳ ಗೌರವಿಸುತ್ತಿದ್ದ ಸಂದರ್ಭದಲ್ಲಿ ಒಳ್ಳೆಯ ರೀತಿಯಲ್ಲಿ ಇಟ್ಟುಕೊಳ್ಳಲು ಪ್ರಯತ್ನಿಸುತ್ತಿದ್ದ. ಆದರೆ ಜಾತಿವಾದಗಳ ಕಪಟತನವನ್ನು ಅರಿಯದೇ ಹೋದ ಬಿಜ್ಜಳ. ಒಂದು ವೇಳೆ ಬಿಜ್ಜಳ ಆ ಕುಹುಕಿಗಳ ಮಾತಿಗೆ ಸಡ್ಡು ಹೊಡೆದು ನಿಂತಿದ್ದಾರಾದರೆ ಸಮಾಜದ ಚಿತ್ರಣವೇ ಬೇರೆಯಾಗುತ್ತಿತ್ತು ಒಂದು ಎಂದು ಹೇಳಬಹುದು. ಎಷ್ಟು ಗೌರವವನ್ನು ಬಿಜ್ಜಳ ಬಸವಣ್ಣವರಲ್ಲಿ ಇಟ್ಟುಕೊಂಡಿದ್ದ ಅಂತೆಯೇ ಸಾಕು ತಂಗಿಯ ರೂಪದಲ್ಲಿರುವ ತನ್ನ ನೀಲಾಂಬಿಕೆಯನ್ನು ಬಸವಣ್ಣನವರಿಗೆ ಕೊಟ್ಟು ಮದುವೆ ಮಾಡಿದ. ಅಷ್ಟೇ ಅಲ್ಲ, ಒಂದೊಂದು ದೊಡ್ಡ ಹುದ್ದೆಯನ್ನು ಅವರಿಗೆ ಕೊಡುತ್ತಲೇ ಹೋದ. ಇದು ಆತ ಬಸವಣ್ಣವರ ಮೇಲೆ ಇಟ್ಟ ಪ್ರೀತಿ, ವಿಶ್ವಾಸ ಮತ್ತು ಗೌರವಕ್ಕೆ ಸಾಕ್ಷಿಯಾಗಿದೆ. ಅನುಭವ ಮಂಟಪದ ಮುಖಾಂತರ ಬಸವಣ್ಣನವರು ವಚನ ಸಾಹಿತ್ಯದ ರಾಶಿಯನ್ನೇ ಮಾಡಿದರು. ಅವರ ವಚನಗಳು ಒಬ್ಬ ಉತ್ಕಟ ಸಾಧಕನ ಆತ್ಮಚರಿತ್ರೆ ಎನ್ನುತ್ತಾರೆ ಖ್ಯಾತ ವಿದ್ವಾಂಸ ಅನಕೃ. ಕೂಡ ಕೂಡಲ ಸಂಗಮ ದೇವ ಎನ್ನುವ ಅಂಕಿತನಾಮದಲ್ಲಿ ಅವರು ವಚನವನ್ನು ರಚಿಸಿದ್ದಾರೆ. ಬಸವಣ್ಣನವರ ವಚನ ಸಂಪುಟದಲ್ಲಿ ಸುಮಾರು ಹದಿನಾಲ್ಕುನೂರ ಹದಿನಾಲ್ಕು ವಚನಗಳು ಲಭ್ಯವಿದೆ. ಅವರ ಬಾಳಿನ ರೀತಿ, ಆಡಿದ ಮಾತು, ಭಕ್ತಿಯ ತೇಜ, ಕಾಯಕ ನಿಷ್ಠೆ, ಸಮಾನತೆಯ ಹಿರಿಮೆ ಇವೇ ಮೊದಲಾದವು ಅದರ ಗುಣಗಳಾಗಿರುವಂತೆ ಅವರ ವಚನಗಳ ಲಕ್ಷಣಗಳೂ ಆಗಿವೆ. ಕೂಡಲ ಸಂಗಮದೇವ ನಿನಗೆ ಕೇಳಿಲ್ಲವಾಗಿ ಆನು ಒಲಿವಲಿದಂತೆ ಹಾಡುವೆ ಎನ್ನುತ್ತಾ ಸರಳ ಮಾತಿನಿಂದ, ಸರಳ ಮನಸ್ಸಿನಿಂದ, ಸರಳವಾದ ಕನ್ನಡ ನುಡಿಯಿಂದ ಎಲ್ಲರಿಗೂ ತಿಳಿಯುವಂತೆ ಹೇಳಿದ್ದಕ್ಕಾಗಿಯೇ ಇಂದಿಗೂ ಎಲ್ಲರ ನಾಲಿಗೆಯ ಮೇಲೆ ಅವರ ವಚನಗಳು ನಲಿದಾಡುತ್ತಿವೆ. ಉಪಮೇಯ, ಗಾದೆ ಮಾತು, ನಾಣ್ಣುಡಿಗಳಿಂದ ಹೇಳುವ ಅವರ ಶೈಲಿಗೆ ಅವರೇ ಸಾಟಿ. ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಮಾಣಿಕ್ಯದ ದೀಪ್ತಿಯಂತಿರಬೇಕು, ನುಡಿದರೆ ಸ್ಫಟಿಕದ ಸಲಾಕೆಯಂತಿರಬೇಕು. ನುಡಿಯೊಳಗಾಡಿ ನಡೆಯದಿದ್ದರೆ ಕೂಡಲ ಸಂಗಮ ದೇವ ನೆಂತೊಲಿವನಯ್ಯ. ವ್ಯಕ್ತಿಯು ತಾನಾಡುವ ಮಾತು ಅವನ ಕುಲವನ್ನೇ ಅರಗುತ್ತದೆ ಎಂಬುದು ಪಂಪನ ಮಾತು. ಆದರೆ ಬಸವಣ್ಣನವರು ಆಡುವ ಮಾತು ಅದು ಆಧ್ಯಾತ್ಮಿಕ ಕೆನೆಯಾಗಿದ್ದು ವ್ಯಕ್ತಿಯನ್ನು ಅವಲಂಬಿಸಿದೆ. ಆಡುವ ಮಾತು ಕೇವಲ ಆಡುವುದಕ್ಕಾಗಿ ಇರದೆ ಅದು ನಡೆಯುವುದಕ್ಕಾಗಿ ಹೌದು ಎನ್ನುವ ಎಚ್ಚರಿಕೆಯನ್ನು ಕೊಟ್ಟು ಹೇಳುವ ಅವರ ಈ ವೈಖರಿಗೆ ತಲೆದೂಗಲೇಬೇಕು. ಬಸವಣ್ಣವರ ವ್ಯಕ್ತಿತ್ವಕ್ಕೆ ಲಕ್ಷಾಂತರ ಜನ ಶರಣಾಗಿದ್ದು ಅವರ ನಿರಹಂಕಾರ ಭಾವನೆಯಾಗಿ ಅಪ್ಪ ಅಯ್ಯ ಎನ್ನುವ ಅವರ ನುಡಿಯು ಯುವ ರೀತಿಗೆ ತಲೆಬಾಗಲೇಬೇಕು. ಎನಗಿಂತ ಕಿರಿಯರಿಲ್ಲ ಎನ್ನುತ್ತಲೇ ಎಲ್ಲರನ್ನೂ ಶಿವಭಕ್ತರನ್ನಾಗಿಸಿದರು. ಶಿವಪಥ ಮರಿಬೇಡಿ, ಗುರುಪಥವೇ ಮೊದಲು ಎನ್ನುತ್ತಾ ಅನುಭವಿಗಳ ದೊಡ್ಡ ಕೂಟವನ್ನೇ ಕಟ್ಟಿದರು. ಬಸವಣ್ಣನವರು ಸಮಾನತೆಯ ಹೋರಾಟಗಾರರು. ಎಲ್ಲರಲ್ಲಿಯೂ ಒಂದೇ ಭಾವನೆ ಇರಿಸಿಕೊಂಡವರು. ಆನು ಹಾರುವೆನೆಂದರೆ ಕೂಡಲ ಸೇ ಸಂಗಮದೇವ ನಗುವನಯ್ಯ ಎನ್ನುತ್ತಲೇ ವಿಪ್ರ ಮೊದಲಾದ ಅಂತ್ಯಜ ಕಡೆಯಾಗಿ ಶಿವಭಕ್ತರನ್ನೆಲ್ಲ ಒಂದೇ ಎಂಬೆ ಎಂದರೆ ಬಸವಣ್ಣ ಕೊಲ್ಲುವವನೇ ಮಾದಿಗ, ಹೊಲಸು ತಿಂಬುವವನೇ ಹೊಲೆಯ ಎಂದು ಮಾನವ ಧರ್ಮದ ಬೀಜದ ಮಾತುಗಳನ್ನಾಡಿದರು. ಕಾಗೆ ಕೋಳಿಗಿಂತ ಕೀಳಾಗಿ ಬಾಳಬಾರದು ಎಂಬ ಬುದ್ಧಿವಾದವನ್ನು ಹೇಳಿದರು. ಪ್ರತಿಯೊಬ್ಬರನ್ನು ಅವರ ಬಾಳ ಮಟ್ಟದಿಂದ ಎತ್ತರಿಸಿ ಮಹಾನ್ ವ್ಯಕ್ತಿಯನ್ನಾಗಿ ಮಾಡಬೇಕೆಂದು ಅವರ ಆದರ್ಶವಾಗಿತ್ತು. ಆ ನಿಟ್ಟಿನಲ್ಲಿ ಬಸವಣ್ಣನವರು ದೊಡ್ಡ ಸಾಧನೆಗೈದರು. ಅಸಂಖ್ಯಾತ ಜನರು ತನ್ನನ್ನು ಹುಡುಕಿಕೊಂಡು ಬಂದಾಗ ಯಾರು, ಏನು, ಯಾವುದಕ್ಕೆ ಬಂದಿದ್ದಾರೆ ಎಂಬುದನ್ನು ವಿಚಾರಿಸದೆ ಎಲ್ಲರನ್ನೂ ತನ್ನ ದೈವೀ ಶಕ್ತಿಯಿಂದ ಚರರನ್ನಾಗಿಸಿದರು. ಅವರ ದೊಡ್ಡತನ ತನ್ನನ್ನು ಕೊಲ್ಲಲು ಬಂದ ವ್ಯಕ್ತಿಯನ್ನು ನಿಜಶರಣ ಎಂದು ಮಾಡಿದ್ದು ಇತಿಹಾಸವೇ ಸರಿ. ಧನ್ಯವಾದಗಳು.